ಮಿನಿ ಬಾರ್ ನೋಡ್ಕೊರಿ. Beautiful as you. Why so sad? Sad Q ಯಾವ? ಇದು ಏನ್ ಗಂಜಿ ಇದ್ದಂಗೆ ಅದೇ ನಮ್ಮ ಊರಾಗ ಗಂಜಿ. ಆ Golden loki guys, ಇದು ಬಂತ್ ನೋಡ್ರಿ ಮನುಷ್ಯ. ಭಯ ಕೌನ್ಸಾ Resort high?
Sir ये विंटेज रिट्रीट Vintage retreat resort.
ಹಾ, ರೆಸಾರ್ಟಿಗೆ ಬಂದೇವ್ರಿ ನಾನು ನಮ್ ರವಿ. ಸೊ ಹಸುವಾಗಿವು, ಅದ್ರ ಸಂಬಂಧ ಊಟ ಮಾಡ್ಲಾಕ್ ಬಂದೀವಿ. ಆಕ್ಚುಲಿ ಇಲ್ಲೊಂದು ವಿಡಿಯೋ ಮಾಡೈತ್ರಿ ನಮ್ಗೆ ಪ್ರಮೋಷನ್ ವಿಡಿಯೋ, ಅದು ಶೂಟ್ ಮಾಡ್ಲತ್ತೇವು. ಆರ್ ಒಬ್ಬರು ಜಿ ಎಂ ಬರೋರ, ಅವ್ರು ಬರೋವರೆಗೆ ಸ್ವಲ್ಪ ವೇಟ್ ಮಾಡ್ಲತ್ತೇವು. ಅವ್ರು ಬಂದಾದ್ಮೇಲೆ ಸ್ವಲ್ಪ ಅವ್ರ ಜೊತೆ ಮಾತಾಡಿ ಡಿಸ್ಕಸ್ ಮಾಡಿ ಮತ್ತೆ ರಿಟರ್ನ್ ಹೋಗೋದ್ರಿ ನಮಗೆ. ಅದ್ರ ಸಂಬಂಧ ಊಟ ಮಾಡ್ಲತ್ತೇವೆ ನಾವಿಲ್ಲಿ. ನೋಡ್ರಿ, ಒಳ ರೆಸಾರ್ಟ್ ಸ್ಟಾಪ್ ಇಲ್ಲ, ಅಂದ್ರೆ ಸ್ಟ್ರೆಂತ್ ಇಲ್ಲ ಸ್ಟ್ರೆಂತ್ ಇಲ್ಲ ಅಂತಿದ್ರಿ ನಾ. ಬಟ್ ಸ್ಟಾಫ್ ಕೂಡ ಬ್ಯೂಟಿಫುಲ್ ಅದ ರೀ. ನಾ ಬ್ಯೂಟಿಫುಲ್ ಎದಕ್ಕಂತ ಓದ್ತೇವ್ರಿ, ಬ್ಯೂಟಿ ಗಂಬಲ್ರಿ ನಾವು. ಬೆಳ್ಳಗಿದ್ರೆ ಸಾಕು, beauty ಇದ್ರೆ ಸಾಕು, ಅದು ಬೆಳ್ಳಗೆ.
Children children
ಸಾರಿ, ಬ್ಯೂಟಿ ಇದ್ರೆ ಅದು ಬ್ಯೂಟಿಫುಲ್ ಅಂತ, ಬೆಳ್ಳಗಿದ್ರೆ ಬ್ಯೂಟಿ, ಕರ್ರಗಿದ್ರೆ ಬ್ಯೂಟಿ ಇಲ್ಲೇ ಅಂತ ಅರ್ಥ.
ಕರ್ರಗಿದ್ರಲ್ಲ ಬೆಳ್ಳಗಿದ್ರಲ್ಲ, ಕರ್ರಗಿದ್ರೆ ಮಾಡಿನ ಹೇಳಿ ಬ್ಯೂಟಿ.
ನಮ್ ರವಿ ಎಲ್ಲಾ ತಿಲ್ಲಕ ಹೊಡಿಲಕ ಅಂಜಲತ್ತನ್ರಿ ಅವ. ಸೊ ಇವಾಗ ಎಲ್ಲಾ ಕೊಡ್ಲತ್ತಾರ, ಅದ ಆಗಿದ್ಮೇಲೆಗಿನ ಮತ್ ರೊಕ್ಕಗಿನ ಉಸ್ಲಿ ಮಾಡ್ತಾರೇನೋ ಅಂತ ಅವನಿಗೆ ಬಿ ಅಂಜಿಕೆ, ನಂಗೆ ಬಿ ಅಂಜಿಕೆ.
ಹತ್ತು ಸಾವಿರ ರೂಪಾಯಿ ಇಲ್ಲೇ.
ಎಷ್ಟವ?
Ten thousand.
Ten thousand ಅವ. ಆ ಧೈರ್ಯದ ಮೇಲೆ ಮಾಡ್ಲತ್ತೇವ್ರಿ ನಾವ. ಏನ್ ನಾವು ಅಂಜಲ್ ಇಂಥವಕ್ಕೆಲ್ಲ. ಅವಾರ ನಮಗೆ ನೋಡ್ತಾರ್ರಿ ಮನುಷ್ಯ ಗುರ್ತಾಸಿ.
ಯಾರು?
ಟೇಬಲ್ ಮೇಲೆ ಏನ್ ಇರ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಇವ್ರ ನೋಡಿ ಚಮಚ ಕೊಡ್ತಾರೆ. ಇವಾಗ ಲೈಟ್ ಹೋಗಿದ್ರಿ ಎಲ್ಲ ಕಡೆ, ಸೊ ಪರ್ದ ಓಪನ್ ಮಾಡ್ತಾರೆ. ರವಿ ಕಣ್ಣ ಆ ಕಡೆ ಅವ್ರಿ. Your good name?
Mister Sanjay.
Soup taste ಕರ್ತ ಸರ್ ಥೋಡ ಟೇಸ್ಟ್. ಇದು ಏನ್ ಗಂಜಿ ಇದ್ದಂಗೆ ಅದೇ ನಮ್ಮ ಊರಾಗ ಗಂಜಿ. Sir, which soup is this?
This is a veg noodle soup. Which one? Cream of mushroom. Cream cream of mushroom.
Soup is sexy as you.
This is so nice bro.
Hmm ಈ table ಅದ ನೋಡ್ರಿ ಕುಂಟ್ಲದಕ್ಕೆ.
Five star.
ಕರಿತಾಕಿ ಕರಿತಾ ಮೇಡಮ್, ವೇಟರ್ ವೇಟರ್ ಅನ್ಬೇಕಾ, ಮೇಡಮ್ ಅನ್ಬೇಕಾ, ಅಕ್ಕ ಅನ್ಬೇಕಾ? ಯಾಕ ಆ- ಅಣ್ಣ ಏನ ನಾವ್ ಹೇಳೋಕ್ಕಿಂತ ಮುಂಚೆನೆ ಅರ್ಥ ಮಾಡ್ಕೊಂಡು ಟೇಬಲ್ ಇಲ್ರಿ ಅಂತಂದ್ರೆ.
Five star.
ಒಳಗ ಅವ್ರ ಲಂಗೋಟಿ ಬದ್ಲತ್ತಾರ, ಲಂಗೋಟಿ ಅರ್ಬಿ ಚಿಂದಿ.
Thank you.
Sir, thank you, thank you so much. Thank you. ಕೊಟ್ರ ವಿಂಟೇಜ್ ಅದ ಅಂತ್ರಿ, ಕೊಡ್ತಾರ್ರಿ ಅವ್ರು. ಯಾಕ ಅಂತಂದ್ರ ಆಮ್ದನಿ ಆಗ್ಬೇಕಲ್ರಿ. ಟೇಸ್ಟ್ ಸ್ವಲ್ಪ ಸರಿಯಾಗದ್ರಿ ನೀರಿನ. ನಮ್ಮ ಊರ್ ಬೋರೆಲ್ದಾಗಿಂದ ಇದ್ದಂಗ ಅವ ಇವು, ಮತ್ತೆ ಹೆಂಗ ಅನ್ನೋದು. ಯಾವ್ದೋ ಒಂದ್ ಊರಾಗ ಸಣ್ಣ ಹೋಟೆಲ್ದಾಗ ನಾಷ್ಟ ಮಾಡೋನಿಗೆ, ಊಟ ಮಾಡೋನಿಗೆ ಇಂಥ ಜಾಗಕ್ಕ ಕರ್ಕೊಂಡ್ ಬಂದ್, ಇಂಥ ಜಾಗಕ್ಕೆಲ್ಲ ಕರ್ಕೊಂಡ್ ಬಂದ್ರ ಅಂತಂದ್ರಿ ಸ್ವಲ್ಪ ನಾಚ್ಕೋತೇನ್ರಿ, ಯಾರ ನಮಗ್ ನೋಡ್ಲತ್ತಾರ. ಆ
ನಾವು ನಾಚಲ್ ಬೈ.
ನನ್ನ ಚಾನಲ್ ಇದ್ದಾವೆಲ್ಲ ಸ್ವಲ್ಪ ಗ್ರೋ ಆಯ್ತಂದ್ರೆ ನಮ್ದೆಲ್ಲ ಸಬ್ಸ್ಕ್ರೈಬರ್ಗಳಿಗೆ ರೀ ಫೈವ್ ಸ್ಟಾರ್ ಹೋಟೆಲ್ದಾಗ ಹೋಗಿ ಊಟ ಮಾಡಿಸ್ತಾರೆ.
ಫನ್ ಫೋಲ್ಡರ್ದಾಗ ನೋಡ್ರಿ ಶೋ.
ಹಾ ಹಾ
ನೋಡ್ರಿ ನೆಕ್ಸ್ಟ್ ವಿಡಿಯೋದಾಗ.
ಟಿಶ್ಯೂ ಪೇಪರ್ ಯೂಸ್ ಮಾಡ್ತಾನೆ ನಮ್ಮ ರವಿ. ಮನ್ಯಾಗ ಎಲ್ಲರ ಹಾಕ್ತಾರೆ, ಹಿಂಗೆ ಉಲ್ಕೋತಾರ ಈಗ.
ಯಾರಿಗಿಂತ ಕಡಿಮೆ ಅಲ್ಲ.
ನಾವು ದನ ಕಾಯೋರು. ನೋಡಾಕ್ತಾರ ನೋಡ್ರಿ, ನಮಗ್ ನೋಡ್ ಹಾಕ್ತಾರ ನೋಡ್ರಿ, ನಮಗ್ ನೋಡೋದನ್ನ ಹಾಕ್ತಾರೆ, ನಮಗ್ ನೋಡೋದನ್ನ ಹಾಕ್ತಾರೆ. ಅವ್ರ ನಮ್ ನೋಡೋದನ್ನ ಆಗ್ಲತ್ತ ನಮಗೆ ಹೆಂಗ ಆಗಲ್ಲ ಹೇಳ್ರಿ ನೀವು. ತರ ಎಷ್ಟು ಸಿಸ್ಟಮೆಟಿಕ್ ಆಗಿ ನೀರು ಕುಡಿಬೇಕಂತೀರಿ. ನಾ ಹಿಂಗ್ ಕುಡಿತೆ ನೋಡ್ರಿ, ಕುಡಿದ್ರೆ ಠಸ್ಕಿರ ಆಗ್ತದ. ಈಗ ಮಾರಿ ಮೇಲೆ ನೀರ ಬೀಳದ ಹಿಂಗ. ಎಷ್ಟು ಶಿಸ್ತು ಇರ್ಬೇಕಂದ್ರೆ ಆಗಲ್ರಿ, ಏನಾರ ಒಂದು ಎಡವಟ್ ಮಾಡ್ತದೆ. ಏ ಕೌನ್ಸಾ ಬಿರಿಯಾನಿ high madam? Paneer. Okay, thank you thank you. ಅವ್ರಿಗೆ ಆಪ್ಷನ್ ಕೊಟ್ಟಿದ್ದೇವ್ರಿ, ವೆಜ್ ತೊಗೊಂಡ್ ಬರ್ರಿ, ಇಲ್ಲಾಂದ್ರೆ ಅದು ಫಸ್ಟ್ ಪನೀರ್ ರೆಫರ್ ಮಾಡ್ರಿ, ಅದಾಗಿದ್ಮೇಲೆ ಇರ್ಲೋಗಿತ್ತು ಅಂದ್ರೆ ಪನೀರ್ ತೊಗೊಂಡ್ ಬರ್ರಿ ಅಂತ ಹಿಂಗೆ ಹೇಳಿದೆವು. ಸೊ ಪನೀರ್ ತಂದ್ರೆ ಮೇಡಮ್ ಅವ್ರು ಸರ್ವ್ ಮಾಡ್ಲತ್ತಾರ. ಸ್ವಲ್ಪ ಕಣ್ ಮುಂದಕ್ಕವಲ್ಲ ಅವ್ರದ್ದು, ಸ್ವಲ್ಪ ಕಣ್ ಮುಂದಕ್ಕವ ನಡೀತದ. ಮೇಡಮ್ ಆಪ್ಕ ಹೂವ ಖಾನ ಆಕಿನ್ ಕಂಡ್ರ ಈ ಕಡೆ ಅವ್ರಿ. ಮೇಡಮ್ ಆಪ್ಕ ಖಾನ ಹುವಾ? Why so sad sad Q app? Hmm madam ಅವ್ರು ಸ್ವಲ್ಪ ಹೆಲ್ತ್ನಾಗ ಇಶ್ಯೂ ಅದಂತ್ರಿ. ನೋಡ್ರಿ ಅದು ಕಾಣಿಸಿದೆ.
ಚಮಚಲಿಂದ ತಿನ್ಬೇಕು.
ಚಮಚಲಿಂದ ತಿನ್ನು, ಕೈಲಿಂದ ತಿನ್ನು, ಈಗ ಕೈಲಿಂದ ತಿನ್ನು.
ಚಮಚಲಿಂದ.
ಸರಿಯಾಗಿಲ್ರಿ.
ಖಾರ.
ಪಿಕಲ್ಸು.
ಚಮಚಲಿಂದ ಹಜಮ್ ಆಗಲ್ಲ ಅವು.
सर आपका चैनल कौन सा है? आपका क्या है? <laughs> आप तो हैंडसम है भाई, ऐसा ही हैंडसम हो आप। मैडम ये- हाँ कौन सा बिरयानी है?
मशरूम बिरयानी सर।
हाँ मेरा लास्ट टाइम का पनीर बिरयानी था ना वो।
हाँ, अभी मशरूम बिरयानी है।
<laughs> तो है ना, अच्छा टेस्ट आ रही है बिरयानी। कैसे है?
टेस्ट कैसा है सर?
अच्छा है, beautiful as you.
Thank you sir.
<laughs> अच्छा है, thank you madam, thank you. Ravi ಯಾವುದೋ ಒಟ್ಟು ಬಾರ್ಸನ್ರಿ ಬ್ಯಾಟಿಂಗ್ ಮಾಡೋಣ ಈಗ. ಬ್ಯಾಟಿಂಗ್ ಮಾಡಿ ರೆಸ್ಟ್ ರೂಮ್ ನಡಾನ ಕೊಡ್ಕೊಳಕ್ ಕೈ ತೊಳ್ಕೊಳಕ್ ಬಂದಿರಿ ಈಗ. ಊಟ ಮಾಡಿದೇವ್ರಿ.
ಊಟ ಮಾಡ್ದೆವು. ಇನ್ನ ಈಗ ಡೆಸರ್ಟ್ ತಿಂಬದ್ದ ಐಸ್ ಕ್ರೀಮು.
ಡೆಸರ್ಟ್ ಅದ ಸಣ್ಣಗಿರ್ಲಕ್ ನಾ ಮರುಭೂಮಿ ತಿಳ್ಕೊತೀನಿ.
ಮತ್ತೆ ಡೆಸರ್ಟ್ ಅಲ್ರಿ, ಮರುಭೂಮಿ ಅಲ್ರಿ ಅದು, ಐಸ್ ಕ್ರೀಮ್ ರೀ.
ಏನೋ ಹೊಸ ಯಾವ್ದು ಐಸ್ ಕ್ರೀಮ್ ಹೊಸ.
ಇದು ಎಷ್ಟು ಎರಡು ತಿಂಗಳಿಂದ ಹೊಸದು ಅದು ಇದು ಮಾಡಿದಂತ ಡೆಸು.
ಹಾ
ಸೊ ಅದು ತಿಂಬರ್ತೇವೆ ಗೊತ್ತು ನಾವು.
ಆಮೇಲೆ ಎಲ್ಲರೂ ಹೊಲ್ದಾಗ ಸಿದ್ದಿ ಕೇಳಿದ್ರಿ, ಇವ್ರು ಎಲ್ಲ ಸಿದ್ದಿ ಕೇಳತ್ತಾರ ನೋಡ್ರಿ. ಕ ಇಲ್ಲಿ ಸಿದ್ದಿ ಏನಂತ?
ಐಸ್. और कुछ चाहिए स्वीट्स में तो
और कुछ नहीं तुम्हें चाहिए.
हम बोल दिए आइसक्रीम बोल दिया ऑलरेडी।
ಕಟಾಗಿನ ಹತ್ತಿದ ನೋಡು ಕಟಾಗಿ.
यार
हाँ, कौन सा है?
मारुति रबड़ी,
ये इमारती रबड़ी है और ice yes two days
इमारती रबड़ी. रबड़ी, हाँ.
ये ice cream, this is ice cream, this
ये
ice cream vanilla ice
is Imarat.
हाँ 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 इमारती रबड़ी.
and Imarati rabri.
ये गर्ल है वो बॉय है क्या?
Thank.
Welcome. ತಗೋ ಟೇಸ್ಟ್ ನೋಡೋ ರವಿ ಬಿಡ, ಟೇಸ್ಟ್ ನೋಡು. ಮೂಗಿನಾಗ ಹಾಕೋತಿ, ಬಾಯ್ದಾಗ ಹಾಕೋತಿ, ಹಿಂಗ ಆಪ್ಷನ್ ಅದ.
ए ब्रो
ಸರಿ, ನಾಕ್ ಸೆ ಖಾನ ಮೂಸೆ ಖಾನ.
थोड़ा मेरा नोज बड़ा है ना इसका, इसके लिए
ಇಮಾರತಿ ರಬಡಿ ಅಂದ್ರೆ ಇದು ಇದು ಹೆಣ್ಣದ ರೀ, ಇದು ಹೆಣ್ಣದ ಹಿಂಗದ ನೋಡ್ರಿ, ಇದು ತೂತದಲ್ರಿ ಇದಕ್ಕೆ. ಇದು ಚಮಚ ಹೆಂಗ್ ತಿಲ್ಲ ಬರ್ತದ್ರಿ
तुम्हें नहीं आना
ಇವ್ರು? ಅವು ಏನಾರ ಕೊಡ್ತಾವ, ಚಮಚ ಹೆಂಗ್ ತಿನ್ಬೇಕು ಏನೋ ಇವ್ರು. ಅವು
ತಿನ್ಬೇಕು.
ಚಮಚ ತಿಲ್ಲ ಬರಲ್ರಿ ಇದು.
अरे तू खा रही।
ಬೋಲೋ ಭಾರತ್ ಮಾತಾ ಕಿ ಜೈ ಅನ್ಕೊಂಡು ಇಮಾರತಿ ರಬಡಿ ಇಲ್ಲ, ಯಾ ಹೊರಗಿನ ದೇಶ ರಬಡಿ ಇಲ್ರಿ, ಇದು ಜಿಲೇಬಿ ಅದ ರೀ. ಇದಕ್ಕ ಫಾರ್ಕ್ ಅಂತಾರ ನೋಡ್ರಿ. ಇದಕ್ಕೆ ಏನಪ್ಪಾ ಅಂದ್ರೆ ಖಾಲಿ ಚುಚುಲಾಕ ಯೂಸ್ ಮಾಡ್ತಾರ. ಜಿಲೇಬಿ ಬಿ ಹಿಂಗ ಹಚ್ಕೊಂಡು ತಿನ್ಬೇಕಂದ್ರಿ, ಸ್ವಲ್ಪ ಸಿಸ್ಟಮೆಟಿಕ್ ಕಾಣ್ಬೇಕಂದ್ರೆ ದೊಡ್ಡ ದೊಡ್ಡ ಹೋಟೆಲ್ಗಳು ಹೋದ್ರ ಎಲ್ಲ ಹೋಗ್ತಾರಲ್ಲ, ಅದೇ ರೀತಿ ಇರ್ಬೇಕ್ರಿ. ಯಾಕಂದ್ರೆ ನಿಮ್ಗೂ ಸ್ವಲ್ಪ ನಾಲೆಜ್ ಬರ್ತದೆ. ಒಂದ್ ಏನಾರ ಗಳಿಸ್ಬೇಕು ಮಾಡ್ಬೇಕು, ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಕೂಡ್ಬೇಕಂದ್ರೆ you have to learn all of these things. Sir, last thank you for your hospitality. आप हैंडसम क्यों हो बोलो? मैं बोलता हूँ आप हैंडसम क्यों हो? आपको हेयर्स नहीं है madam. Also thank you.
Thank you also.
आपका स्टाफ अच्छा है. ಇದು ನೋಡ್ರಿ, ಅದು ವಿಂಟೇಜ್ Resort.
Winter ಹಿಂಗೆ
ಆರಾಮಿಕ ಎಲ್ಲರೂ ಹೊಲ ಹೊಲ್ದಾಗ ಕಳೆದ್ರಿ ಇವ್ರಿಕ ಪೂರಾ ರೋಡ್ ಮೇಲೆ ಸದಿ ಕಳ್ಲತ್ತಾರ. ಇಲ್ಲ ಅದ ಈಗ ಆಕಳದ, ಆಕಳ ಹಾಲು ಕೊಡ್ಲದ, ಆಕಳಿಗೆ ಹೆಚ್ಚು ಹಿಡಿದು ಗಾಡಿಗಳು ಬಂದು ನಿಂತವ. ಸೊ ಊಟದ ಮುಗಿಸ್ಕೊಂಡೇವ್ರಿ. ಹೆವಿ ಆಯ್ತು ಆ್ಯಕ್ಚುಲಿ, ಹೆವಿ ಹೆವಿ ಮೇಲೆ ಆಯ್ತು. ಒಬ್ಬರದ ಏನು ಪಾಸ್ ಮೇಲೆ ಇಲ್ರಿ. ನಾ ಇವ್ರ ಜೊತೆ ನಿನ್ನೆ ಹಿಡಿದು ಮಾತಾಡ್ಲತ್ತೀನಿ, ನಿನ್ನೆ ಹಿಡಿದು ಇರ್ಲತ್ತೀನಿ, ಬಟ್ ಅವ್ರು ಊರೇ ನೋಡಿಲ್ಲ ನೋಡ್ರಿ. ಅದು
ನಾವು ಫಸ್ಟಿಗೆ ಅವ್ರ ಬಂದಾಗ ನೋಡಿದ.
ಅಯ್ಯೋ ಊರ ಚೈನ್ ಅಂದ್ರೆ ಒಂದು ಬಾಯಿ ಹೊಡಿಬೋದ್ರಿ, ಬಾಯಿ ಬಾಯಿ ಕೆದರ್ಬೋದು ಒಂದು ದೊಡ್ಡದು.
ಹ್ಮ್ ಅಯ್ಯೋ
ಬಟ್ ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಅಣ್ಣ, ನಮ್ಮ ವಿಡಿಯೋಸ್ ಹೆಂಗಿರ್ತಾವ್ರಿ?
ಬಡಿಯ ರೀ.
ಹಾಂ sir, thank you so much sir.
ಫುಲ್ ನಿಮ್ಮ ವಿಡಿಯೋ ನೋಡಿ ನಾವು ಫಿದಾ ಇದ್ದೀವಿ.
Mini bar ನೋಡ್ಕೋರಿ. ಇದಕ್ಕೆ ಏನಂತಾರೆ? ಬಾರ್ ಅಂತಾರೆ,
Swimming full bar.
Full ಬಾ
Pool bar pool
full bar.
full ತೋರ್ಸು.
ಅಣ್ಣರಿಗೆ ಗೊತ್ತದ. ಪೂಲ್ ಅದ ನೋಡ್ರಿ, ಪೂಲ್ ಎಲ್ಲದ್ರಿ ಇಲ್ಲಿ? ಇದಕ್ಕೆ ಅಂತಾರೆ ಏನ್ರಿ ಪೂಲ್?
swimming pool.
ನೀವು ಅಯ್ಯೋ ನನ್ನ ಅಪ್ಲೆ ಅನ್ಬೇಡವ್ರಿ, ಪೂಲ್ ಅಂದ್ರೆ ಹೋಗಿ ತಿಳ್ಕೊತವ್ರು. ಪೂಲ್ ಇದು, ಪೂಲ್ ಬಾರ್. ಮೊಳಕಾಲಿ ನೀರಿಲ್ರಿ ಇವು. ಹಿಂಗ ಅದ ನೋಡ್ರಿ ಎಲ್ಲ.
ಹಿಂಗ ಹಿಂಗ್ ಬಂದು ಕುಡಿಬೋದಣ್ಣ ಕ್ಯಾಶುವಲಿ ಆಗಿ. ಇಲ್ಲೇ ಕೊಡ್ತಾರಲ್ಲ. ಎಷ್ಟು ಬಂದು ಬಿಯರ್ ಅಣ್ಣ?
ಬಂದ್ ಬೆಳಗ್ಗೆ ಅಂತ ಬಂದೇವ್ರಿ. ಬೆಳಗ್ಗೆ ಅದೇ ಕೇಳ್ತೇನೆ, ಪ್ರೈಸ್ ಕೇಳ್ತಾನೆ, ಅದು ಇದು ಕೇಳ್ತಾನೆ, ಎಲ್ಲರಿಗೆ ಕೇಳಿ ಕೇಳಿ ತಲಿ
ಅಡ ಒಂದು ಏನೇ ತೊಗೊಂಬಲ್ಲ.
ಇಲ್ಲ ಇಲ್ಲ ಇವ್ರಿಗೆ ಕೇಳಿದ ನಾನು ಇವಾಗ ಇಷ್ಟೇ
ಹಟ್ಟಿಡತನ ಹೊಸ ಮಂದಿ. ಅದ್ರ ಒಂಥರ ಅದ, ಒಂದ್ ಮಸ್ತ್ ಅಣ್ಣ ಅದು, ಸರಿಯಾಗಿ ಕಾಣ್ತದ ಒಂಥರ ಹೀರೋ ಪ್ಲೇ.
ಮಸ್ತ್.
ನೀವು ಬಿ ಹಿಂಗೆ ನಿಂತ್ರೆ ಸ್ವಲ್ಪ ಆಯ್ತು, ಡಾಕು ನಿಂತಪ್ಲೆ ಕಾಣ್. ಮೀಸಿ ಭಾರಿ ನೋಡಿ ಸರ್ ಅಲ್ಲ?
ನಾ ಅವಾಗೆ ಹೇಳದ್ ನಿಂಗೆ. ಹ್ಮ್ ಅಣ್ಣವ್ರ ಮಿಸಿ ನೋಡಿ
ನಿಮ್ಮ ಮೀಸಿ ಇವ್ರ ಮೂಗು ನಂಗೆ ಭಾಳ ಫಿದಾ ಮಾಡಿ. ಇವ್ರ ಮೂಗು ನೋಡ್ರಿ ಹೆಂಗದ.
बहुत बढ़िया.
ಬಡಿಯಾ ಏ ಬಡಿಯಾ ಅಂತೇಳಿ ಮುಗಿದೋಯ್ತು.
ಚಂದಿಲ್ಲಣ್ಣ.
ಬಡಿ ಅಂದ್ರೆ ಬಡ ಅಂತ ಅರ್ಥ, ದೊಡ್ಡದಂತ.
ಅವ್ರ ಅವ್ರ ಅಣ್ಣರ ಹಂಗ ಆ ಫೀಲಿಂಗ್ ಅಂದಿಲ್ಲ.
ಹಂಗೆ ಅದು. ಅಲ್ಲಿಂದ ಒಂದು ನೂರು ಮೀಟರ್ ದೂರ ಅದ್ರ ಅಲ್ಲಿಂದ ಇಲ್ಲಿಗೆ ತಂದು ಇಲ್ಲಿ ಕೊಡ್ಲಕ್ಕೆ ಏನದ ಅಂದ್ರೆ ಅಷ್ಟೊಂದು ಪ್ಯಾಕ್ ಮಾಡ್ಲತ್ತಾರ ನೋಡ್ರಿ ಅವ್ರು. ಹೀಟ್ ಇರ್ಲಿ ಅಂತ. ಹೀಟ್ ತಣ್ಣಗಾಯ್ತಂದ್ರೆ ಮತ್ತೆ ಅವ್ರ ಪ್ರೆಸ್ಟೀಜ್ ಕಮ್ಮಿ ಆಯ್ತು. ಇವ್ ನೀರು ಕುಡ್ಲತ್ತೇನೆ ಕುಡ್ಲತ್ತೇನೆ ಕ್ವಾರ್ಟರ್ ಕೊಡೋದ್ರಲ್ಲಿ ಬಿಲ್ಡಪ್ ಕೊಡ್ಲತ್ತಾನ ನೀವು. ಮಾತಾಡ್ಸ್ರೆ ಮಾತಾಡ ನೋಡಿ ಧಮಾಕಿ. ರೆಸಾರ್ಟ್ದು ಜಿ ಎಮ್ ಬರ್ತೀನಂತ ಅಂದರ್ರಿ. ನಾನು ಅವ್ರ ಜೊತೆ ಮಾತಾಡೋದಾರ ಸಂಬಂಧ ವೇಟ್ ಮಾಡಿ ಮಾಡಿ ಕುಂತೇವಿ ಇಲ್ಲಿ. ಅವ್ರು ಅಲ್ಲಿ ಕುಂತಾರ, ನಾವ್ ಇಲ್ಲಿ ಕುಂತೇವ್ರಿ. ಹೈಟ್ ಕಮ್ಮಿ ಅದ, ನಮಗೆ ಹೈಟ್ ಹೆಚ್ಚಿಗೆ ಅದ. ಸರ್ ಲಗ್ನ ಆಗ್ಯದ್ರಿ?
ಆಗಿಲ್ರಿ.
ಇಂಥವ್ರ ಸಣ್ಣ ಕೂಡ ಹೋಗ್ಬಿಟ್ಟು ನೋಡ್ರಿ. ಅವ್ರು ಹೇಳಿ ನಿಮಗೆ ಬಡ್ಡಿದ ಮತ್ತೆ ನೀವು ಲಗ್ನ.
I don't need government me every day ಅಂತ.
hmm ಅದು ಯಾವಾಗ ನಾ ಏಳನೇ ಇರ್ಲಕ್ ನೋಡಿದ್ದು, ನಮ್ಮ ಅಣ್ಣನ ಫೇಸ್ಬುಕ್ನಾಗ ನೋಡಿದ್ದು.
ನಾ ಈಗ
ಸಿಂಧಿ ಗಿಡ ಅದ ನೋಡ್ರಿ ಇದು. ಈ ಸಿಂಧಿ ಗಿಡ ನಮ್ಮ ಮನೆ ದೇವರು, ಕುಲದೇವತೆ. ನಾವ್ ಯಾಕಂದ್ರೆ ಶಿನ್ ಸೇಂದಿ ತೆಗಿಯೋರು, ನಾವು ಸೇಂದಿ ತೆಗಿಯೋರು ಗೊತ್ತಿರಿ? ಸೇಂದಿ ತೆಗಿಯೋರು ಗೊತ್ತ ನಿಮ್ಗೆ?
ಗೊತ್ತಿಲ್ಲ ರೀ.
ಸೇಂದಿ ಸೇಂದಿ ಕುಡಿದ್ರಲ್ಲ ನೀವು?
ಇಲ್ಲ.
ಸಿಂಧಿ ನೀರ ಅದೇನು ಸೇಂದಿ ನೀರ ಕುಡಿಯೋದ್ರಿಂದ ಕಿಡ್ನಾಗಿನ ಸ್ಟೋನ್ಸ್ ಸ್ವಲ್ಪ ಕರೆಕ್ಟ್ ಅಂದ್ರಿ, ಜೀರೋ ಸೈಜ್ ಹಾಕೊಂಡು ಬರ್ತಾವ ಅಂತ. ಶಿಖಾವತ್ ನಕ್ಕೋ ಶಿಖರ್ ಧವನ್ ರಖ ಲೋ. इधर से मॉडल बन जाते हैं, इधर से पुलिस बन जाते हैं, इधर से रंगा बन जाते हैं, पुष्पा के अंदर से भी बन जाते हैं। सर आपका बाल कब से गया?
हो गया सर,
जोर से बात करो, थोड़ा जोर से बात करो.
चार साल तो हो गए।
एक एक गया, पूरा एक बार गया?
नहीं, हल्लो हल्लो आराम आराम से, हल्ले हल्ले से, आराम आराम से।
आराम।
उनका
उसको कुछ प्रिकॉशंस तोड़िಲ್ಲ, कुछ नहीं, कुछ प्रिकॉशंस नहीं है।
ಇಲ್ಲ, ಕನ್ನಡ ಬರಲ್ಲ, ಹಿಂದಿ. ಯು ಕೆ ಉತ್ತರ ಕನ್ನಡದವ್ರ ನೋಡಿ.
है पर किया नहीं, जो नेचुरलिटी होता है वो भी सही है।
हम्म हाँ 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 क्यों गया सर?
क्या मालूम,
आपको
जेनेटिक्स जेनेटिक्स ನಾಲ್ಕು ವರ್ಷ ನೋಡೋದು ಇಷ್ಟು ಒಂದು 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 ಪೂರನ ಹೋಗ್ಬಿಟ್ಟು ಅಂದ್ರಿ ಕೂದಲು ಅವ್ರದ್ದು.
ऐसा ही है।
ಅವ್ರ ಜೆನೆಟಿಕ್ಸ್ ಅವ್ರಿಗೆ ಪಪ್ಪಗೆ ಹಂಗಿತ್ತಂತ ಇವ್ರಿಗೆ ಹಂಗದ. ಸೊ ನಿಮ್ ಕೂದಲು ಹೋಲ್ತಿರಿ ಮಾಡ್ಲಕ್ ಹೋಗ್ಬಿಟ್ರಿ, ಬೋಳ್ಸ್ಕೊಂಡ್ಬಿಟ್ರು ಹೊರಗೆ. ಹ್ಯಾಂಡ್ಸಮ್ ಆಗಿ ಕಾಣುತ್ತೆ ಸರ್. ಕನ್ನಡ ಆಯ್ತಾ ಸರ್ ಅಪ್ಕೋ?
ಕನ್ನಡ.
ಆಗದಿದ್ದಿತ್ತು ಅಂತಂದ್ರೆ ಇದು ಚಮ್ಲಿಂಕೋ ಕಿಚನ್ ಅಂತ ನೋಡ್ರಿ, ಯೂಟ್ಯೂಬ್ ಸರ್ಚ್ ಮಾಡ್ರಿ. ಅವ್ರು ಆ್ಯಕ್ಚುಲಿ ಇಲ್ಲಿಂದ ಇಲ್ರಿ ಅವ್ರು. ಅದು ಎರಡು ದಿನದ ಮೂರ್ದಾಗ ವಸ್ತು ಇರಲ್ರಿ, ಆ ಊರ್ದವ್ರಿ ಅವ್ರು. ಅದಾಗ ಪಾಪ ಒಬ್ರು ಮೆಸೇಜ್ ಆಗ್ಲತ್ತಾರ್ರಿ, ಗೋಲ್ಡನ್ ಆಕಾಶ್ ಅಂತ. ಅವ್ರನ್ನೂ ನನ್ನ ಥರ ಹೆಸರು ಇಟ್ಕೊಂಡ್ರ ಅಂತ. ಬಟ್ ಏನೋ ಮಾಡ್ಬೇಕಲ್ಲತ್ತೀರಿ, ಬಟ್ ನಾನು ಅಂತವ್ರಿಗೆಲ್ಲ ಇನ್ಸ್ಪಿರೇಷನ್ ಆಗಿ ಇಟ್ಕೊಳಕ್ ಹೋಗ್ಬೇಡ್ರಿ, ದೊಡ್ಡ ದೊಡ್ಡ ಇನ್ಸ್ಪಿರೇಷನ್ ಆಗಿ ಇಟ್ಕೋರಿ. ಆ ಗೋಲ್ಡನ್ ಆಕಾಶ್ ಅವ್ರದ್ದು ಹೆಸರು ತಗೋ ಅಂದ್ರು. ಆಲ್ಮೋಸ್ಟ್ ಇವತ್ತು ಒಂದಿನ ಪೂರ ಈ ರೆಸಾರ್ಟ್ದಾಗೆ ನಮ್ಗೆ ಸ್ಟೇ ಐತ್ರಿ ಫುಲ್ಲು.
ಹ್ಮ್
ತಲಿ ಹೊಡ್ಲತ್ತ ಸಟ್ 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 ಕೊಣಗಿ ಮ್ಯಾಲ ತಲಿ ಮೇಲೆ ಕುಂತ ರಪ್ ರಪ್ ಹೊಡ್ದಪ್ಲೆ ಆಗ್ಲತ್ತ ನಮ್ಗೆ. ಇಲ್ಲ ಮಂದಿ ಸೌಕರ್ ಹರ ರೀ, ಅಥವಾ ನಾವೇ ಗರೀಬರಿದ್ದೇವ್ರಿ, ಒಂದು ಗೊತ್ತಾಗಲ್ಲ ಹೊಂಟಿಲ್ಲ ನಮ್ಗೆ.
ಹಾ, ಕನ್ಫ್ಯೂಷನ್ ಅದ ಅವಾಗ ಇಟ್ಕೊಂಡ್ಮೇಲೆ.
ಕನ್ಫ್ಯೂಸ್ ಅದ. ಇಲ್ಲಿ ನೋಡ್ರಿ, ನಾ ಆಲ್ಮೋಸ್ಟ್ ಅನ್ಕೊಂಡಿದ್ದೆ ರೆಸಾರ್ಟ್ ಫುಲ್ ಖಾಲಿನೇ ಇರ್ತದೆ ತಿಳ್ಕೊಂಡಿದ್ರಿ ನಾ. ಯಾಕಂದ್ರೆ ಭಾಳ ತಿರ್ಗಾಡಿದ್ರಿ ರೋಡಿಗೆ, ಯಾರು ತಿರ್ಗಾಡಲ್ಲ, ಯಾರು ಜಾಸ್ತಿ ಇರಲ್ಲ ತಿಳ್ಕೊಂಡಿದ್ದೆ.
ಫುಲ್ ಅದ.
ಬಟ್ ನೋಡ್ರಿ ಎಲ್ಲೂ ಸ್ಟ್ರೆಂತ್ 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 ಸ್ಟ್ರೆಂತ್. ಎಲ್ಲ ಪಾರ್ಕಿಂಗ್ ಅದ ರೀ. ಪಾರ್ಕಿಂಗ್ ಸೀದಾ ಏನು ಮಾಡಂಗಿಲ್ಲ. ನಿಮ್ಗೆ ಏನಾರ ಹುಡುಗಿ ಜೊತೆ ಬಂದಿರೋದು ಇದ್ದಿತ್ತು ಅಂತಂದ್ರೆ ಇಲ್ಲಿ ಪರ್ ಡೇ ಫೈವ್ ತೌಸಂಡ್ ಮೇಲೆ ಸೆವೆಂಟಿ ಫೈವ್ ರುಪೀಸ್ ಆಯ್ತದಂತ, ಜಿ ಎಸ್ ಟಿ ಎಲ್ಲ ಆ್ಯಡ್ ಆಗಿ. ಬಟ್ ಅವ್ರಿಗೆ ಸ್ವಲ್ಪ ಮಸ್ಕ ಹೊಡೆದ್ರಿ ಅಂತಂದ್ರೆ ಅವ್ರು four thousand four hundred four thousand five hundred ಮಾಡಾಕ್ತಾರೆ ನಿಮಗೆ. ಸೊ ಫುಲ್ ಡೇ ಸ್ಟೇ ಆಗ್ಬೋದು with your girlfriend. Yes bro, you can chill with her also your family, ನಿಮ್ಮ ತಾಯಿ ಅವ್ರ ಜೊತೆ ಕೂಡ ಬಂದು ಚಿಲ್ ಮಾಡ್ಬೋದು ರೀ ಗರ್ಲ್ ಫ್ರೆಂಡ್. ಇವಾಗ ನಾವು ಹೋಗ್ತೀವಿ ನಮ್ಮ ಮನೆ ನಾವು.
ಬಾಯ್ ಖುಷಿ ಐತ್ರಿ ಇವತ್ತು ನಿಮಗೆ ದಿನಗಳು.
ಬಾಯ್ ಬಾಯ್.
ಈ ದಿನಗಳು ಭಾಳ ದಿನಗಳು ನೋಡ್ಬೇಕು, ನಾವು ನೋಡಿಸ್ಬೇಕು ಎಲ್ರಿಗೂ. ನಮ್ಮ ಹಳ್ಳಿ ಊರ್ದಾಗಿನವ್ರು ಎಲ್ಲ ಮುದುಕಿಯರಿಗೆ, ಮುದುಕರಿಗೆ, ಹುಡುಗರಿಗೆ, ಸಣ್ಣ ಹುಡುಗರಿಗೆಲ್ಲ ಇಂಥ ರೆಸಾರ್ಟ್ದಾಗ ತರಬೇಕಂದ್ರೆ ಭಾಳ ಆಸೆ ರೀ. ಮಾಡ್ತೀನಿ, ಬಟ್ ನಮ್ಮಲ್ಲಿ ದುಡ್ಡು ಹೆಚ್ಚಾದಾಗ್ಯಾವಲ್ಲ. ಸತ್ತರ ಅಂದ್ರೆ ಹಿಂಗೆ ನೋಡಿ ಇಷ್ಟೇ. ಮುಂದೆ ಅವ್ರ ಮುಂದೆ ಹೋಗ್ತಾರೆ, ಹಿಂದೆ ಬರ್ರ ಹಿಂದೆ ಬರ್ತಾರ, ನಮ್ಮ ಅಂದ್ರೆ ಗಾಡಿ ಮೇಲೆ ಬರ್ತಾರ, ಕಾರ್ ಇದ್ರ ಕಾರ್ನ ಬರ್ತಾರ. ಎಲ್ ಕಚ್ಚವ ನಿಮಗ್ ಜೇನು?
ಈಗ ಇಲ್ಲಿ ಕಚ್ಚವ, ಇಲ್ಲಿ ಇಲ್ಲಿ ಕಚ್ಚಿನ ಎಲ್ಲ ತೆಕ್ಕೊಂಡಿದ್ದೇವು ನಾವು. ಇಲ್ಲಿ ಒಂದು ಕಚ್ಚದ, ಮತ್ತೆ ಇಲ್ಲಿ ಇಲ್ಲಿ ಒಂದು ಕಚ್ಚದ. ಈಗ ಏಕ ಮೇವೆಲ್ಲ ಅವಾಗೆ ಬೀಟಿದೆವು.
ಹಾ,
ಆ ಬರಾರಿ ಅಂದ್ರೆ ಹೆಣ್ತಿನಾಡ ಸೈಕಲ್ ಇಲ್ಲಿ ಅದ.
ಹಳ್ಳಾಗ ಲುಂಗ್ಯಾಗ ಹೋಗಿಲ್ಲ, ಲುಂಗ್ಯಾಗ ಹೋಗಿಲ್ಲ.
ಆ ಲುಂಗಿ ಕಚ್ಕೊಂಡು ಕಟ್ಕೊಂಡಿದ್ದೆ ಮ್ಯಾಲ ಕಟ್ಕೊ ಕಟ್ಕೊತ ಹಿಂಗೆ ಹೊಂಟಿದೆವು.
ನಮ್ಮ ಅಮ್ಮರಿಗೆ ಸ್ವಲ್ಪ ಆರಾಮಿಲ್ಲಲ್ರಿ, ಅದ್ರ ಸಂಬಂಧ ಅವ್ರಿಗೆ ಔಷ ಆಯುರ್ವೇದಿಕ್ ಹಾಕ್ಲತ್ತೀವಿ. ಸೊ ಆಯುರ್ವೇದಿಕ್ ಯಾರೊಳಗೆ ಕೊಡ್ಬೇಕಂದ್ರೆ ಜೇನುತುಪ್ಪದ ಕೊಡ್ಬೇಕು. ಸೊ ಜೇನುತುಪ್ಪ ಎರಡು ಮೂರು ಜನ ಹೊಡಿಬೇಕು ಹೊಡಿಬೇಕಲ್ಲತ್ತೀವಿ, ಬಟ್ ಸಿಕ್ಕಿಲ್ಲ ನಮ್ಗೆ ಎಲ್ಲೂ. ಅದ್ರ ಸಂಬಂಧ ರವಿಯರ್ ಪಪ್ಪವರು ಹೊಡೆದು ಕೊಟ್ರ ಅದ್ರೊಳಗೆ, ಅದ ಜೇನಿಕೆ ಅದ್ರೊಳಗೆ ಹೊಡ್ಲ್ಯಾಗ ಹೋಗ್ಯಾರ ಅವರು, ಲುಂಗಿ ಹಾಕೊಂಡು ಹೊಡ್ಲ್ಯಾಗ ಹೋಗ್ಯಾರ. ಎರಡು ಮೂರು ಜೇನು ಒಳಗೆ ಹಚ್ಚಾವಂತ್ರಿ, ಇಲ್ಲೇ ಸಿಗುತ್ತೆ. ರವಿಯರ್ ಫೋನ್ ಹಚ್ಚೇನು, ಅವ್ರ ಪಪ್ಪವ್ರು ಹೊಡೆದು ಕೊಟ್ರ ಇದು.